ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಸ್ತೂರಿ, ಶಾಂತಿ, ಮನೋಜ ಸ್ವಾಮಿಗಳನ್ನ ನೋಡೋಕೆ ಹೋಗಿರ್ತಾರೆ. ಅವ್ರು ಬಂದಿರೋದನ್ನೆಲ್ಲ ಬಚ್ಚಿಟ್ಕೊಂಡು ರೋಹಿಣಿ ನೋಡ್ತಿರ್ತಾಳೆ. ಎಲ್ಲ ಮುಗಿದ್ಮೇಲೆ ಅವ್ರು ಹೊರಡುವಾಗ ಕಸ್ತೂರಿ ರೋಹಿಣಿಗೆ ನಾವು ಹೋಗಿದ್ದು ಬರ್ತೀವಿ ಅಂತ ಹೇಳ್ತಾಳೆ. ಹೊರಗಡೆ ಬಂದ ನಂತರ, ಏನ್ ಶಾಂತಿ, ನನಗೆ ತುಂಬ ಭಯ ಆಗ್ತಿದೆ, ಏನು ಇವರು ದಿಢೀರಂತ ಈ ಥರ ಹೇಳ್ಬಿಟ್ರು ಅಂತ ಕಸ್ತೂರಿ ಹೇಳ್ತಾಳೆ. ನಿನಗೆ ಭಯ ಆಗ್ತಿದ್ರೆ ನನಗೆ ಸಂದೇಹ ಬರ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಆ ಸ್ವಾಮಿ ಹೇಳ್ತಿರೋದೇನು, ನಾನು ಬದುಕ್ತಿರೋದು ರೋಹಿಣಿಯಿಂದನೇ, ಕೆಂಪು ಸೀರೆನೇ ಉಟ್ಕೋಬೇಕು ಈ ಥರ ಎಲ್ಲ ಹೇಳ್ತಿದ್ದಾರಲ್ಲ, ಇದ್ಯಾವುದು ನನಗೊಂದು ಅರ್ಥ ಆಗ್ತಿಲ್ಲ. ಯಾರ ಹತ್ರನಾದ್ರು ದುಡ್ಡು ತಗೊಂಡು ಈ ಥರ ಹೇಳ್ತಿರ್ಬೋದಾ ಹಾಗಂತ ಶಾಂತಿ ಹೇಳ್ತಿರುವಾಗ ಮನೋಜ್ ಹೇಳ್ತಾನೆ, ಅಮ್ಮ ಹಾಗೆಲ್ಲ ಇರೋದಿಲ್ಲ ಅಮ್ಮ, ಅವರು ಎಂಥ ದೊಡ್ಡ ಸ್ವಾಮಿಗಳು ಗೊತ್ತಾ, ನಾನು ಕೇಳ್ಪಟ್ಟಿದ್ದೀನಮ್ಮ, ನೀನು ಮಾತಾಡಿದ್ದು ಅವ್ರಿಗೇನಾದ್ರೂ ಕೇಳಿಸಿ ಸಾವು ಬರ್ಲಿ ಅಂತೇನಾದ್ರೂ ಶಾಪ ಹಾಕ್ಬಿಟ್ರೆ ಅಂತಾನೆ ಮನೋಜ್. ನೀನ್ ಜೀವ ಕಾಪಾಡೋಕೆ ಅವರೇ ಪರಿಹಾರ ಹೇಳಿದಾರಲ್ಲಮ್ಮ, ನೀನ್ ನೋಡಿದ್ರೆ ಅವ್ರನ್ನೇ ಅನುಮಾನಿಸ್ತಿದೀಯಾ, ಮತ್ತಾರಮ್ಮ ನಿನ್ನನ್ನು ಕಾಪಾಡ್ತಾರೆ ಅಂತಾನೆ ಮನೋಜ್. ಏನೋ ನೀನ್ ಈ ಥರ ಮಾತಾಡ್ತಿದೀಯಾ ಅಂತ ಶಾಂತಿ ಕೇಳ್ತಾಳೆ. ಹೌದು ಶಾಂತಿ, ಇವರು ತುಂಬ ದೊಡ್ಡ ಸ್ವಾಮಿಗಳು, ಅಷ್ಟು ಸುಲಭವಾಗಿ ಇವ್ರ ಹತ್ರ ಅಪಾಯಿಂಟ್ಮೆಂಟ್ ಸಿಗೋಲ್ಲ, ಆದರೆ ಅವರೇ ನಿನ್ನನ್ನು ಕರೆದು ನಿನ್ನ ಜೀವನ ಕಾಪಾಡೋಕೆ ಪರಿಹಾರ ಹೇಳಿದಾರಲ್ಲ, ಅಂದಮೇಲೆ ನೀನು ಪುಣ್ಯ ಮಾಡಿದೀಯಾ ಅಂತಲ್ವೇನೆ ಶಾಂತಿ ಅಂತಾಳೆ ಕಸ್ತೂರಿ. ಆಗ ಶಾಂತಿ, ನನಗಿಲ್ಲೇನೋ ಮಿಸ್ ಹೊಡಿತಿದೆ ಅನಿಸ್ತಿದೆ ಅಂತಾಳೆ. ನೋಡೆ ಶಾಂತಿ, ನೀನು ರಾತ್ರಿ ಹೊತ್ತು ಕೆಂಪು ಕಲರ್ ಸೀರೆನೇ ಉಟ್ಕೊಂಡು ಮಲ್ಕೋಬೇಕು ಹಾಗನ್ನವಾಗ ಶಾಂತಿ ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತಾಳೆ. ನಾನಿನ್ನು ಹೊರಡ್ತೀನಿ ಅಂತ ಶಾಂತಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ರೋಹಿಣಿ, ಸ್ವಾಮಿಗಳೇ ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳಕ್ ಬರ್ತಾಳೆ. ರೋಹಿಣಿ ದುಡ್ಡು ಕೊಡೋಕೆ ಹೋಗ್ತಾಳೆ. ಬೇಡ ಮಗಳೇ, ಒಳ್ಳೆ ಕೆಲಸಕ್ಕೆ ನಾವು ದುಡ್ಡು ತಗೊಳ್ಳಲ್ಲ, ನಿಮ್ಮತ್ತೆ ನಿನ್ನ ನಿನ್ನ ಗಂಡನ ದೂರ ಮಾಡೋಕ್ಕೆ ತಾಯ್ತಾ ಕೊಡಿ ಅಂತ ಕೇಳಿದ್ರು, ನಾನು ಯೋಚನೆ ಮಾಡ್ದೇನೆ ಕೊಟ್ಬಿಟ್ಟೆ, ಅದರಿಂದ ನಿನ್ಗೆ ಸ್ವಲ್ಪ ಕಷ್ಟ ಆಯಿತು ಅಂತ ಅನಿಸುತ್ತೆ. ನನ್ನ ಮನೆ ಇರೋದು ಗಂಡ ಹೆಂಡ್ತಿನ ಒಂದು ಮಾಡೋಕೆ, ದೂರ ದೂರ ಮಾಡೋಕ್ಕಲ್ಲ. ನನಗೆ ದುಡ್ಡೆಲ್ಲ ಬೇಡ, ನೀನು ಸಂತೋಷವಾಗಿದ್ದರೆ ಅಷ್ಟೇ ಸಾಕು, ಹೋಗ್ ಬಾ ಮಗಳೇ ಅಂತ ಹೇಳ್ತಾರೆ. ತುಂಬ ಸಂತೋಷ ಸ್ವಾಮಿ ಅಂತ ರೋಹಿಣಿ ಎದ್ದೋಗ್ತಿರುವಾಗ, ಮಗಳೇ ಒಂದು ನಿಮಿಷ ಬಾಯಿಲಿ ಅಂತ ಕರೀತಾರೆ. ಏನು ಸ್ವಾಮಿಗಳೇ ಅಂತ ರೋಹಿಣಿ ಹೋಗ್ತಾಳೆ. ನಿಮ್ಮತ್ತೆ ನಿನ್ನ ಬಗ್ಗೆ ತಪ್ಪಾಗಿ ಆಲೋಚನೆ ಮಾಡ್ತಿದ್ದಾರೆ, ಅದನ್ನು ನೀನು ಸರಿಪಡಿಸ್ಕೊಂಡೋಗು, ನಿನ್ನ ಕುಟುಂಬಕ್ಕೆ ನೀನು ನಿಜವಾಗಿ ನಡ್ಕೋ, ಎಲ್ಲದಕ್ಕಿಂತ ನೀನು ನಿಜವಾಗಿ ನಡ್ಕೊಳ್ಳೋದೇ ನಿನ್ನನ್ನು ಕಾಪಾಡೋದು ಹಾಗಂತ ಸ್ವಾಮಿಗಳು ರೋಹಿಣಿಗೆ ಬುದ್ಧಿ ಹೇಳ್ತಾರೆ. ರೋಹಿಣಿ ಯೋಚನೆ ಮಾಡ್ತಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸೂರ್ಯ ಮೀನಾಗೆ ಫೋನ್ ಮಾಡ್ತಾನೆ. ಎಲ್ಲಿದೆಯಾ ಮೀನಾ ಅಂತ ಕೇಳ್ತಾನೆ. ದೇವಸ್ಥಾನದಲ್ಲಿದ್ದೀನಿ ಅಂತಾಳೆ ಮೀನಾ. ನೀನು ಅಲ್ಲೇ ಇರು, ನಿನ್ನ ಜೊತೆ ಮುಖ್ಯವಾದ ವಿಷಯ ಮಾತಾಡಬೇಕು, ನಾನು ಅಲ್ಲಿಗೆ ಬರ್ತೀನಿ ಅಂತಾನೆ. ಮೀನಾ ದೇವಸ್ಥಾನದಲ್ಲಿ ಇರಬೇಕಾದ್ರೇ ಅರುಣ್ ತಾಯಿ ಅಲ್ಲಿಗೆ ಬರ್ತಾರೆ. ಹೇಗಿದ್ದೀರಮ್ಮ ಅಂತ ಕೇಳ್ತಾಳೆ ಮೀನಾ. ಇದೀನಮ್ಮ, ಅರುಣ್ ಜೀವನ ಸರಿ ಹೋಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಹೋಗೋಕೆ ಬಂದಿದ್ದೀನಿ ಅಂತಾರೆ ಅರುಣ್ ತಾಯಿ. ಕನಕ ಅಂದರೆ ನನಗೆ ತುಂಬ ಇಷ್ಟ, ಅರುಣ್ಗೆ ಮದುವೆ ಮಾಡಿ ಅವಳನ್ನ ನಾನು ಸೊಸೆ ಮಾಡ್ಕೋಬೇಕು ಅಂತ ತುಂಬ ಆಸೆ ಪಟ್ಟೆ. ಇನ್ಮೇಲೆ ಅದೆಲ್ಲ ನಡೆಯುತ್ತೆ ಅನ್ನೋ ನಂಬಿಕೆ ನನಗಿಲ್ಲ, ಅದಕ್ಕೆ ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ನನ್ನ ಮಗನಿಗೋಸ್ಕರ ಬೇರೆ ಹುಡುಗಿನ ನೋಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತಾರೆ. ಏಳ್ಮೂರು ಕಡೆಯಿಂದ ಹುಡುಗಿ ಫೋಟೋ ಜಾತಕ ಕಳಿಸಿದ್ದಾರೆ, ಅದರಲ್ಲಿ ಒಳ್ಳೆ ಹುಡುಗಿನ ನೋಡಿ ನನ್ನ ಮಗನಿಗೆ ಮದುವೆ ಮಾಡ್ತೀನಿ ಅಂತಾರೆ. ಆಗ ಮೀನಾ, ನನಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತಾಳೆ. ಇನ್ಮೇಲೆ ಅರುಣ್ ಕನಕ ವಿಷಯದಲ್ಲಿ ಸುಮ್ಮನಿರೋದೇ ಒಳ್ಳೇದು. ನಾನು ಅವ್ರ ಮದುವೆಗೋಸ್ಕರ ಇಷ್ಟೊಂದೆಲ್ಲ ಹೋರಾಡಿದೆ, ಇನ್ಮೇಲೆ ನನಗೆ ಹೋರಾಡೋ ಶಕ್ತಿ ಇಲ್ಲ.
ನನಗಿರೋದು ಒಬ್ಬನೇ ಮಗ, ಅವನು ಕನಕ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾನೆ. ಕನಕ ಸಿಗೋಲ್ಲ ಅಂತ ಅವನು ಅವನ ಜೀವನನೇ ವ್ಯರ್ಥ ಮಾಡ್ಕೊಂಡು ಬಿಡ್ತಾನೆ. ನನ್ನ ಮಗನ ಹಾಗೆಲ್ಲ ಬಿಡೋಕ್ಕಾಗಲ್ಲ ಅಮ್ಮ, ನನಗೆ ನನ್ನ ಮಗನೇ ಮುಖ್ಯ ಅಮ್ಮ. ಕನಕ ಏನೋ ನನ್ನ ಸೊಸೆ ಆಗಲಿ ಅಂತ ನಾನು ತುಂಬ ಆಸೆ ಪಟ್ಟೆ, ಹಾಗಂತ ನನ್ನ ಮಗನಿಗೆ ಏನೂ ಆಗಬಾರ್ದಲ್ವಾ? ನನ್ನ ನಿರ್ಧಾರನ ನಾನು ಯಾವತ್ತೂ ಬದಲಾಯಿಸಲ್ಲ ಅಮ್ಮ ಅಂತ ಹೇಳ್ತಾರೆ. ನೀವು ಹುಡುಗಿನ ನೋಡ್ತಿದ್ದೀರಲ್ಲ, ಅದಕ್ಕೆ ಅರುಣ್ ಏನಂದ್ರು ಅಂತಾಳೆ ಮೀನಾ. ಅವನ ಜೊತೆ ಹುಡುಗಿ ನೋಡ್ತಿದ್ದೀನಿ ಅಂತ ಹೇಳಿದ್ದೀನಿ, ಅವನು ಬೇರೇನೋ ಹೇಳ್ತಿದ್ದ, ನನಗೇನೂ ಅರ್ಥ ಆಗಲಿಲ್ಲ. ಆದರೆ ನಾನು ಅವನಿಗೆ ಹುಡುಗಿನ ನೋಡೇ ನೋಡ್ತೀನಿ, ಅವನ ಜೀವನ ಚೆನ್ನಾಗಿರ್ಬೇಕಲ್ವೇನಮ್ಮ, ನಾನು ನೀನು ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ ಅರುಣ್ ತಾಯಿ. ಈ ಕಡೆ ಸೂರ್ಯ ನನ್ನ ವೈಫ್ ಇಲ್ಲೇ ಇದ್ದಾರೆ ಬನ್ನಿ ಅಂತ ಒಬ್ರನ್ನ ಕರ್ಕೊಂಡು ಬಂದಿರ್ತಾನೆ. ಮೀನಾ, ಇವ್ರ ಹೆಸರು ವಿಘ್ನೇಶ್ ಅಂತ, ಡ್ರೈವರ್ ಇವರು ಅಂತ ಪರಿಚಯ ಮಾಡಿಸ್ತಾನೆ. ನೀನೇನು ಯೋಚನೆ ಮಾಡ್ತಿದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಮೀನಾ, ಇವರು ಸಾಧಾರಣ ಡ್ರೈವರ್ ಅಲ್ಲ, ಏಳೆಂಟು ಕಾರ್ ಇಟ್ಕೊಂಡಿದ್ದಾರೆ, ಸ್ವಂತ ಟ್ರಾವೆಲ್ಸ್ ಇಟ್ಕೊಂಡಿದ್ದಾರೆ, ಸ್ವಂತ ಮನೆ, ದುಡ್ಡು ಕಾಸು ಎಲ್ಲ ಇದೆ. ತುಂಬ ಒಳ್ಳೆ ಮನೆತನ ಮೀನಾ, ತುಂಬ ಒಳ್ಳೆಯವರು ಅಂತ ಹೇಳ್ತಿರ್ತಾನೆ. ಅಣ್ಣ ಸುಮ್ಮನೆ ಹೊಗಳ್ಬೇಡಿ ಅಣ್ಣ ಅಂತ ಅವ್ರು ಹೇಳ್ತಿರ್ತಾರೆ. ನೋಡ್ದಿಯಾ, ಹೊಗಳಿಸ್ಕೊತಾನೂ ಇಲ್ಲ, ಈಗಿನ ಕಾಲದಲ್ಲಿ ಇಂಥವ್ರೆಲ್ಲ ಸಿಗೋದು ಅಪರೂಪ ಮೀನಾ ಅಂತಾನೆ. ನಮ್ಮ ಕನಕಾಗೆ ಒಳ್ಳೆ ಹುಡುಗ ಅಲ್ವಾ, ನೀನು ಯೋಚನೆ ಮಾಡು ಅಂತಾನೆ. ನೀವೊಂದು ಸ್ವಲ್ಪ ಬನ್ನಿ ಇಲ್ಲಿ ಅಂತ ಮೀನಾ ಸೂರ್ಯನ ಕರ್ಕೊಂಡು ಹೋಗ್ತಾಳೆ. ಮೀನಾ ನಿನ್ಗೆ ಓಕೆ ಅಲ್ವಾ ಅಂತಾನೆ ಸೂರ್ಯ. ಏನ್ರಿ ನೀವು ಅವ್ರ ಎದುರಿಗೇನೆ ಓಕೆ ಅಲ್ವಾ ಅಂತ ಕೇಳ್ತಿದ್ದೀರಲ್ಲ, ಕನಕ ನೋಡಿದ್ರೆ ತುಂಬ ಚೆನ್ನಾಗಿ ಓದ್ಕೊಂಡು ಡಿಗ್ರಿ ಮುಗಿಸಿದ್ದಾಳೆ, ಓದಿರೋ ಹುಡುಗಿಗೆ ಓದಿಲ್ಲಿರೋರ್ನ ಕರ್ಕೊಂಡು ಬಂದಿದ್ದೀರಲ್ಲ, ನಿಮ್ಮ ಥರ ಡ್ರೈವರ್ನೇ ಕರ್ಕೊಂಡು ಬಂದಿದ್ದೀರಲ್ಲ ಅಂದ್ಬಿಡ್ತಾಳೆ. ಓ ಹಾಗಾದರೆ ಡ್ರೈವರ್ ಹುಡುಗ ಬೇಡ ಅಲ್ವಾ ಅಂತಾನೆ ಸೂರ್ಯ. ಡ್ರೈವರ್ ಬೇಡ ಅಂತ ಅಲ್ಲ ರೀ, ನೀವ್ಯಾಕೆ ಹಾಗೆ ಅನ್ಕೋತೀರಾ? ಕನಕ ಆದರೆ ಡಿಗ್ರಿ ಮುಗಿಸಿದ್ದಾಳೆ, ಓದಿರೋ ಹುಡುಗನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೀನಿ ಅಂತಾಳೆ ಮೀನಾ. ಅರ್ಥ ಆಯಿತು ಬಿಡು ಮೀನಾ, ನಂತರ ನಿನ್ನ ತಂಗಿಗೆ ಡ್ರೈವರ್ ಹುಡುಗ ಬೇಡ ಅಂತ ಹೇಳ್ತಿದೀಯ ಅಲ್ವಾ ಅಂತಾನೆ. ಆ ಥರ ಎಲ್ಲ ಏನೂ ಇಲ್ಲ ರೀ ಅಂತಾಳೆ ಮೀನಾ. ನನ್ನ ಮನಸ್ಸಿಗೆ ಕಷ್ಟ ಆಗುತ್ತೆ ಅಂತ ನೀನು ನಿಜ ಹೇಳ್ತಿಲ್ಲ ಅಲ್ವಾ? ಸರಿ ಬಿಡು, ಪರವಾಗಿಲ್ಲ. ಆದರೆ ಒಂದು ಮೀನಾ, ಈ ಸರಿ ಓದಿರೋ ಹುಡುಗನ್ನೇ ಕರ್ಕೊಂಡು ಬರ್ತೀನಿ, ಆದರೆ ಅರುಣಿಗೆ ಮಾತ್ರ ಮದುವೆ ಮಾಡಿಕೊಡಲ್ಲ ಅಂತಾನೆ ಸೂರ್ಯ. ಈಗ ಹುಡುಗ ಬೇಡ ತಾನೆ, ಪರವಾಗಿಲ್ಲ ಬಿಡು ಅಂತಾನೆ. ರೀ ಹಾಗಲ್ಲ ಅಂತಾಳೆ ಮೀನಾ. ನೀನು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಮೀನಾ, ಕನಕ ಚೆನ್ನಾಗಿ ಓದ್ಕೊಂಡಿದ್ದಾಳಲ್ಲ, ಓದ್ಕೊಂಡಿರೋ ಹುಡುಗನೇ ಕರ್ಕೊಂಡು ಬರ್ತೀನಿ ಅಂತಾನೆ. ಆ ಹುಡುಗನ ಹತ್ರ ಹೋಗ್ತಾನೆ ಸೂರ್ಯ. ಏನು ಹೇಳಿದ್ರಣ ಅಂತ ಕೇಳ್ತಾನೆ ಅವನು. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನೀನು ಬಾ ಅಂತೇಳಿ ಕರ್ಕೊಂಡು ಹೋಗ್ತಾನೆ ಸೂರ್ಯ. ದೇವಸ್ಥಾನ ಸ್ವಾಮಿಗಳು ಮೀನಾ ಹತ್ರ ಬರ್ತಾರೆ. ಏನಮ್ಮ ಮೀನಾ, ಮುಖ ಎಲ್ಲ ಒಂಥರ ಇದೆ, ಯಾಕಮ್ಮ ಅಂತ ಕೇಳ್ತಾರೆ. ಏನೂ ಇಲ್ಲ ಸ್ವಾಮಿಗಳೇ, ಕನಕ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತಾಳೆ. ಏನು ಕನಕ ಮದುವೆ ಏನು ಬೇಡ ಅಂತ ಹೇಳ್ತಿದ್ದಾಳ ಅಂತಾರೆ ಸ್ವಾಮಿಗಳು.
ಆ ಥರ ಎಲ್ಲ ಏನೂ ಇಲ್ಲ ಸ್ವಾಮಿಗಳೇ ಅಂತಾಳೆ.
ಹಾಗಾದರೆ ನಿರ್ಧಾರ ತಗೊಳಕ್ಕಾಗ್ತಿಲ್ವಾ ಅಂತಾರೆ. ನಿರ್ಧಾರ ತಗೊಳಕ್ಕಾಗಲಿಲ್ಲ ಅಂದರೆ ಅಮ್ಮ ಹೇಳ್ದಾಗೆ ನಿರ್ಧಾರ ತಗೋಬೇಕು. ನೀನು ಬಂದು ಅಮ್ಮನ ಮುಂದೆ ಚೀಟಿ ಬರ್ದಿಡಮ್ಮ, ಅವರೇ ಸರಿಯಾದ ನಿರ್ಧಾರನ ತಿಳಿಸ್ಕೊಡ್ತಾರೆ, ಅವ್ರು ಹೇಳ್ದಾಗೆ ನೀನು ನಡ್ಕೊ ಅಂತಾರೆ. ಸರಿ ಸ್ವಾಮಿಗಳೇ, ನಾನು ನೀವು ಹೇಳ್ದಾಗೆ ಮಾಡ್ತೀನಿ ಅಂತಾಳೆ ಮೀನಾ. ಮೀನಾ ಎರಡು ಚೀಟಿ ಬರೀತಾಳೆ. ದೇವ್ರಿಗೆ ಕೈ ಮುಗಿತಿರುವಾಗ ಕನಕ ಅಲ್ಲಿಗೆ ಬರ್ತಾಳೆ. ಅಕ್ಕ ನೀನು ಇಲ್ಲೇ ಇದೀಯಾ ಅಂತಾಳೆ ಕನಕ. ತಗೋ ಕನಕ, ದೇವ್ರಿಗೆ ಕೈ ಮುಗಿದು ಇದನ್ನ ನೆಲದಲ್ಲಿ ಹಾಕಿ ನಿನ್ಗೆ ಯಾವ್ದು ಬೇಕೋ ಅದನ್ನ ತೆಗಿ ಅಂತಾಳೆ. ಏನಕ್ಕ ಚೀಟಿ ಎಲ್ಲ ಬರ್ದಿದೀಯಾ ಅಂತಾಳೆ ಕನಕ. ನಾನು ಹೇಳ್ದಷ್ಟು ಮಾಡು ಅಂತಾಳೆ ಮೀನಾ. ಕನಕ ಮೀನಾ ಹೇಳ್ದಾಗ ಮಾಡ್ತಾಳೆ. ಒಂದು ಚೀಟಿ ತೆಗೆದು ಮೀನಾ ಕೈಲಿ ಕೊಡ್ತಾಳೆ. ಮೀನಾ ಅದನ್ನ ಓಪನ್ ಮಾಡ್ತಾಳೆ. ಆಗ ಕನಕ, ಏನಕ್ಕ ಇದು ರಿಜಿಸ್ಟರ್ ಮ್ಯಾರೇಜ್ ಮಾಡಿ ಅಂತ ಇದೆ ಅಂತಾಳೆ. ನಿನ್ನ ವಿಷಯದಲ್ಲಿ ನಾನು ನಿರ್ಧಾರ ತಗೊಳಕ್ಕಾಗ್ಲಿಲ್ಲ ಕನಕ, ಅದಕ್ಕೆ ನನ್ನ ನಿರ್ಧಾರನ ಅಮ್ಮನ ಹತ್ರ ಇಟ್ಟೆ. ಅವರು ಸರಿಯಾದ ನಿರ್ಧಾರ ಹೇಳಿದ್ದಾರೆ ಅಂತ ನಾನು ಅನ್ಕೋತೀನಿ. ಈಗ ನನ್ನ ಮನಸ್ಸು ನಿರಾಳ ಆಯಿತು ಅಂತಾಳೆ ಮೀನಾ. ಅಕ್ಕ ಹಾಗಾದ್ರೆ ಅಂತಾಳೆ ಕನಕ. ಹೌದು ಕನಕ, ನೀನು ಆಸೆ ಪಟ್ಟಿರೋ ಜೀವನ ನಿನಗೆ ಸಿಗುತ್ತೆ, ಅದಕ್ಕೆ ದೇವ್ರ ಅನುಗ್ರಹ ಇದೆ. ನಿನಗೆ ಅರುಣ್ಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡೋಕ್ಕೆ ನನಗೆ ಒಪ್ಪಿಗೆ ಇದೆ ಅಂತಾಳೆ ಮೀನಾ. ನಿಜವಾಗ್ಲೂ ಹೇಳ್ತಿದ್ದೀಯನಕ್ಕ ಅಂತಾಳೆ ಕನಕ. ಇದರಿಂದ ನಿನಗೆ ತುಂಬ ನೋವಾಗಿತ್ತಲ್ವ ಕನಕ? ಅಮ್ಮನ ಹತ್ರನೂ ಅವ್ರ ಹತ್ರನೂ ನಾನು ಹೇಳೋದಿಲ್ಲ, ನೀನು ಆಸೆ ಪಟ್ಟಾಗೆ ನಡೆಯುತ್ತೆ ಅಂತಾಳೆ. ತುಂಬ thanks ಅಕ್ಕ ಅಂತಾಳೆ ಕನಕ. ಆದರೆ ನನ್ನ ಗಂಡಂಗೆ ಹೇಳ್ದೆ, ನಾನು ಇದುವರೆಗೂ ಯಾವ ನಿರ್ಧಾರನೂ ತಗೊಂಡಿಲ್ಲ, ನಿನಗೋಸ್ಕರ ನಾನು ಇದನ್ನು ಮಾಡ್ತಿದ್ದೀನಿ. ನೀನು ಅವತ್ತು ಹೇಳ್ತಿದ್ದೀಯಲ್ಲ ನಮ್ಮಪ್ಪ ಇದ್ದಿದ್ರೆ ನನಗಿಷ್ಟ ಆಗೋಗೆ ಮದುವೆ ಮಾಡ್ತಿದ್ರು ಅಂತ. ನೀನು ಯಾವತ್ತು ಹಾಗಂದ್ಯೋ ಅವತ್ತೇ ನಾನು ನಿರ್ಧಾರ ಮಾಡಿದೆ. ನೀನು ಇನ್ಮೇಲೆ ಸಂತೋಷವಾಗಿರ್ಬೋದು ಕನಕ, ಅಪ್ಪನ ಆಶೀರ್ವಾದನೂ ನಿನಗಿರುತ್ತೆ ಅಂತಾಳೆ. ನೀನು ಅರುಣ್ಗೆ ಫೋನ್ ಮಾಡಿ ಎಲ್ಲ ಏರ್ಪಾಡು ಮಾಡ್ಕೊಳ್ಳೋಕೆ ಹೇಳು ಅಂತಾಳೆ ಮೀನಾ. ತಕ್ಷಣ ಕನಕ ಹೋಗಿ ಅರುಣ್ಗೆ ಫೋನ್ ಮಾಡ್ತಾಳೆ. ನಮ್ಮ ರಿಜಿಸ್ಟರ್ ಮ್ಯಾರೇಜ್ ಮಾಡೋಕ್ಕೆ ಅಕ್ಕ ಒಪ್ಕೊಂಡಿದ್ದಾಳೆ ಅಂತಾಳೆ. ಹೌದಾ ಕನಕ, ಈಗ ನನಗೆ ನೆಮ್ಮದಿ ಆಯಿತು ಅಂತಾನೆ ಅರುಣ್. ನನಗೆ ಗೊತ್ತಿತ್ತು ನಿಮ್ಮಕ್ಕ ಖಂಡಿತ ಒಳ್ಳೇದನ್ನೇ ಯೋಚನೆ ಮಾಡ್ತಾರೆ ಅಂತ. ನೀವು ಓಕೆ ಅನ್ನೋದನ್ನೇ ನಾನು ಕಾಯ್ತಿದ್ದೆ, ಇನ್ಮೇಲೆ ರೆಡಿ ಮಾಡ್ಕೋತೀನಿ ಅಂತಾನೆ. ಹಾಗಂತೇಳಿ ಫೋನ್ ಕಟ್ ಮಾಡ್ತಾನೆ. ಈ ಕಡೆ ಕನಕ, ಅಕ್ಕ ಅಮ್ಮನ್ಗೆ ಹೇಳ್ಬಿಡೋಣ ಅಂತಾಳೆ. ಏನು ಹೇಳ್ತಿದೀಯ ಕನಕ ನೀನು? ಅಮ್ಮನ್ಗೆ ಹೇಳಿದ್ರೆ ಅಮ್ಮ ಒಪ್ಕೊಂಡ್ಬಿಡ್ತಾರೆ ಅನ್ಕೊಂಡಿದ್ಯಾ? ಅವರು ನನ್ನ ಗಂಡನ್ಗೆ ಹೇಳ್ದೆ ಯಾವ ಕೆಲಸನೂ ಮಾಡಲ್ಲ ಅಂತ ಹೇಳಿಲ್ವಾ ಅಂತಾಳೆ ಮೀನಾ. ಮೊದಲು ಮದುವೆ ಆಗ್ಬಿಡ್ಲಿ, ಆಮೇಲೆ ನೇರವಾಗಿ ಅವ್ರ ಜೊತೆ ಮಾತಾಡೋಣ ಅಂತಾಳೆ. ತುಂಬ ಸಂತೋಷ ಆಗ್ತಿದೆ ಅಕ್ಕ, thank you so much ಅಂತ ಕನಕ ಹೇಳ್ತಾಳೆ. ಈ ಕಡೆ ಸೂರ್ಯ ಒಂದ್ ಕಡೆ ಬಾಡಿಗೆಗೆ ಬಂದಿರ್ತಾನೆ. ಕಸ್ಟಮರು ದುಡ್ಡು ಕೊಡದೆ ಒಳಗೋಗ್ತಿರ್ತಾರೆ. ಸರ್ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಸೂರ್ಯ ಅವ್ರ ಹಿಂದೆನೆ ಹೋಗ್ತಿರ್ತಾನೆ. ಅಲ್ಲೊಬ್ರು ತಡೆದು ಯಾರಪ್ಪ ನೀನು ಅಂತ ಕೇಳ್ತಾರೆ. ಸರ್ ಬಾಡಿಗೆಗೆ ಬಂದಿದ್ರು, ದುಡ್ಡು ಕೊಡ್ದೇನೆ ಹೋಗ್ತಿದ್ದಾರೆ ಅಂತಾನೆ ಸೂರ್ಯ. ಸರಿ ಹೊಸಬ್ರು ಯಾರಾದ್ರೂ ಬಂದ್ರೆ ಡೈರೆಕ್ಟು ಬೈತಾರಪ್ಪ, ನೀನು ಇಲ್ಲೇ ಇರು, ನಾನು ಹೋಗಿ ನೋಡ್ತೀನಿ ಅಂತಾರೆ. ಸರಿ ಬೇಗ ಬನ್ನಿ ಸರ್ ಅಂತ ಸೂರ್ಯ ಅಲ್ಲೇ ಕೂತ್ಕೋತಾನೆ. ಅಲ್ಲೊಬ್ರು ಡೈಲಾಗ್ ಎಲ್ಲ ಹೇಳ್ತಾರೆ ಸರ್ ಅಂತ ಹೇಳ್ಕೊಂಡು ಬರ್ತಾರೆ. ಐ ಯಮಧರ್ಮನ್ ವೇಷ ಹಾಕಿದ್ದಾರೆ, ಗದೆ ಕಿರೀಟನೇ ಕಾಣ್ತಿಲ್ವಲ್ಲ ಅಂತ ಸೂರ್ಯ ಅನ್ಕೋತಿರ್ತಾನೆ. ಡೈಲಾಗ್ ಎಲ್ಲ ಕರೆಕ್ಟಾಗಿ ಹೇಳಕ್ ಬರುತ್ತಾ ಅಂತ ಡೈರೆಕ್ಟ್ರು ಕೇಳ್ತಿರ್ತಾರೆ. ಯಾವುದಕ್ಕೂ ಇನ್ನೊಂದ್ಸರಿ ಪ್ರಾಕ್ಟೀಸ್ ಮಾಡಿಸಿ ಡೈಲಾಗ್ ಎಲ್ಲ ಕರೆಕ್ಟಾಗಿ ಬರಬೇಕು ಅಂತ ಹೇಳ್ತಿರ್ತಾರೆ. ಆ ವ್ಯಕ್ತಿಗೆ ಡೈಲಾಗ್ ಹೇಳಕ್ ಬರದೆ ಒದ್ದಾಡ್ತಿರ್ತಾನೆ. ಪ್ರಾಕ್ಟೀಸ್ ಮಾಡಿಸೋರು, ಯೋ ಸರಿಯಾಗಿ ಹೇಳಯ್ಯ, ಹಾಗೆ ಹೋಗ್ಬಿಡ್ಬೇಡ ಅಂತ ಹೇಳ್ತಾರೆ. ಆ್ಯಕ್ಟ್ ಮಾಡ್ತೀನಿ ಅಂತ ಬಂದ್ಬಿಡ್ತೀರಾ, ಡೈಲಾಗೆ ಸರಿಯಾಗಿ ಹೇಳಕ್ ಬರಲ್ಲ ಅಂತ ಬೈತಿರ್ತಾರೆ. ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ, ನಿನ್ನ ಬುದ್ಧಿನೆಲ್ಲನೂ ಮನೇಲಿ ಇಟ್ಬಿಟ್ಟು ಬಂದಿದೀಯಾ ಅಂತ ಹೇಳ್ತಿರ್ತಾರೆ. ನೀವೆಲ್ಲ ಏನಕ್ಕೆ ಆ್ಯಕ್ಟ್ ಮಾಡಕ್ ಬರ್ತೀನಿ ಅಂತೀರಾ, ನಮ್ಮ ಪ್ರಾಣ ತಿಂತಿದ್ದೀರಾ ಅಂತ ಬೈತಾನೆ ಇರ್ತಾರೆ. ಸರ್ ಸರ್ ಇರಿ ಸರ್, ಅಣ್ಣ ಈಸಿಯಾಗಿದೆಯಲ್ಲ ತಟ್ ಅಂತ ಹೇಳ್ಬಿಡಿ ಅಂತ ಸೂರ್ಯ ಹೇಳೋಕೆ ಹೋಗ್ತಾನೆ. ತಮ್ಮ ಸುಮ್ಮನೆ ಹೇಳೋಕ್ಕೆ ಇದು ಸಾಧಾರಣವಾದದ್ದಲ್ಲ, ಇದು ಪೌರಾಣಿಕನಪ್ಪ ಅಂತಾರೆ. ಇದನ್ನೆಲ್ಲ ನಿನ್ಗೆ ಹೇಳೋಕ್ಕಾಗುತ್ತಾ ಅಂತ ಕೇಳ್ತಾರೆ. ನನ್ಗೆ ಹೇಳೋಕ್ಕೇನೂ ಭಯ ಇಲ್ಲ ಸರ್, ನೀವು ಹೇಳಿ ನಾನು ಹೇಳ್ತೀನಿ ಅಂತಾನೆ ಸೂರ್ಯ.
ಅವರು ಡೈಲಾಗ್ ಹೇಳೋದನ್ನ ಕೇಳಿಸ್ಕೊತಿರ್ತಾನೆ. ಈ ಕಡೆ ಅರುಣ್ಗೆ ಮೀನಾ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಹೇಳಿರ್ತಾಳೆ. ಅದಕ್ಕೋಸ್ಕರ ಅರುಣ್ ಮೀನಾ ಇರೋ ಕಡೆ ಬರ್ತಾನೆ. ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳಿದ್ರಂತೆ, ನಮ್ಮ ಮದುವೆ ಬಗ್ಗೆ ಮಾತಾಡೋಕೆ ಅಂತ ಕನಕ ಹೇಳಿದ್ಲು ಅಂತಾನೆ. Thanks ನಿಮಗೆ, ಅಟ್ಲೀಸ್ಟ್ ನೀವಾದರೂ ನಮ್ಮ ಮದುವೆ ಬಗ್ಗೆ ಯೋಚನೆ ಮಾಡಿದ್ರಲ್ಲ, ನಿಮ್ಮ ಹಸ್ಬೆಂಡು ಅಂತ ಹೇಳೋಕೆ ಹೋಗ್ತಾನೆ. ಆಗ ಮೀನಾ ಕೋಪ ಮಾಡಿಕೊಂಡು, ಅವ್ರ ಬಗ್ಗೆ ನೀವು ಮಾತಾಡಬೇಡಿ, ಯಾವಾಗಲೂ ನೀವು ಅವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಿರ್ತೀರಾ, ಹಾಗಲ್ಲ ಅಂತ ಹೇಳೋಕೆ ಹೋಗ್ತಾನೆ ಅರುಣ್. ನನ್ನ ಗಂಡನ ಬಗ್ಗೆ ನೀವೇನು ಅಂದ್ಕೊಂಡಿದ್ದೀರಾ? ಅವರನ್ನ ನೀವು ಸ್ವಾರ್ಥಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ಅವರು ಯಾವಾಗಲೂ ಅವ್ರ ಸುತ್ತಮುತ್ತ ಇರೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ಅವ್ರಿಗೋಸ್ಕರ ಅವರು ಯೋಚನೆ ಮಾಡೋಲ್ಲ. ಹಾಗಲ್ಲ, ನನ್ನ ವಿಷಯದಲ್ಲಿ ತಪ್ಪಾಗಿ ಅಂತ ಹೇಳೋಕೆ ಬರ್ತಾನೆ ಅರುಣ್. ಹಾಗಂತಿರುವಾಗಲೇ ಮೀನಾ, ಹೌದು ನಿಮ್ಮ ವಿಷಯದಲ್ಲಿ ತಪ್ಪಾಗಿ ನಿರ್ಧಾರ ಮಾಡಿದ್ದಾರೆ, ಆದರೆ ಅದರಲ್ಲಿ ನ್ಯಾಯ ಇದೆ ಅಲ್ವಾ? ನೀವು ನಿಮ್ಮನ್ನು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ ಅಂತಾಳೆ. ಅಲ್ಲ, ಏನು ಈ ಥರ ಮಾತಾಡ್ತಿದ್ದೀರಲ್ಲ ಅಂತಾನೆ ಅರುಣ್. ನನ್ನ ಗಂಡ ನಡ್ಕೊಳ್ಳೋದ್ರಲ್ಲಿ ಎಲ್ಲ ಅದರಲ್ಲೂ ನ್ಯಾಯ ಇದೆ, ನೀವು ನ್ಯಾಯವಾಗಿ ನಡ್ಕೊಂಡಿದ್ದೀರಾ, ನಾನೇನು ಮಾಡಿದೆ ಅಂತಾನೆ ಅರುಣ್. ಗೊತ್ತಿಲ್ಲದೆ ಇರೋ ಹಾಗೆ ಮಾತಾಡಬೇಡಿ ಅಂತಾಳೆ ಮೀನಾ. ಅವತ್ತು ಪ್ಲಾಟ್ಫಾರಮಲ್ಲಿ ಅಜ್ಜಿ ತಾತ ಇದ್ರಲ್ಲ, ಅವ್ರನ್ನ ತಳ್ಳಿದ್ದು ನೀವೇ ಅಲ್ವಾ? ಅವ್ರಿಗೆ ನೋವಾಗೋಗಿ ಮಾಡಿದ್ರಿ. ನನ್ನ ಗಂಡ ಮಾತಾಡಿದ್ರು ಅಂತ ಅವ್ರ ಮೇಲೆ ಯಾವುದಾದ್ರೂ ಕೇಸ್ ಹಾಕಿ ಯಾವಾಗಲೂ ಅವ್ರಿಗೆ ತೊಂದರೆ ಕೊಡ್ತಾನೆ ಇರ್ತೀರಾ. ಅವ್ರದ್ದು ಯಾವ ತಪ್ಪು ಇಲ್ಲ ಅಂತ ಗೊತ್ತಿದ್ರು ಅವ್ರ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಿದ್ದೀರಾ. ಅವತ್ತವರು ಕಳ್ಳನ್ನ ಹಿಡ್ದಿದ್ದು ಅವರೇನೆ, ಆದರೆ ನೀವು ಅವ್ರ ಹೆಸರನ್ನೇ ಹೇಳಲಿಲ್ಲ. ಯಾವಾಗಲೂ ತಪ್ಪಾಗಿ ನಡ್ಕೊಳ್ಳೋದು ನೀವೇ, ಅದಕ್ಕೆ ಅವ್ರು ಹೇಳಿದ್ದು ಸರಿ ತಾನೇ ಅಂತಾಳೆ ಮೀನಾ. ತಪ್ಪಾದ ವ್ಯಕ್ತಿಗೆ ಕನಕನ ಮದುವೆ ಮಾಡಿಕೊಡ್ಬಾರ್ದು ಅಂತ ನನ್ನ ಗಂಡ ಅಂದ್ಕೊಂಡಿದ್ದಾರೆ, ಅವ್ರು ಹೇಳ್ತಿರೋದು ಸರಿ ಅಲ್ವಾ ಅಂತಾಳೆ ಮೀನಾ. ಅಂಥವ್ರನ್ನ ಸ್ವಾರ್ಥಿ ಅಂತಿದ್ದೀರಾ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆನೂ ನಿಮಗಿಲ್ಲ ಅಂತ ಬೈತಾಳೆ. ಆಗ ಅರುಣ್, ನೀವು ನನ್ನನ್ನು ಬೈಯೋಕೆ ಅಂತಾನೆ ಕರೆದ್ರ ಅಂತಾನೆ. ನಿಮಗೆ ಈ ಮದುವೆಗೆ ಒಪ್ಪಿಗೆ ಇಲ್ವಾ ಅಂತಾನೆ. ನಾನು ಯಾವಾಗಲೂ ಮಾತುಗೆ ತಪ್ಪೋಳಲ್ಲ, ಕನಕಗೋಸ್ಕರ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳಿದ್ದು ನಿಜಾನೇ. ಇದುವರೆಗೂ ನನ್ನ ಗಂಡನಿಗೆ ನಾನು ಯಾವ ನಿರ್ಧಾರನೂ ಮಾಡಿಲ್ಲ. ನನಗೋಸ್ಕರ ನಮ್ಮ ಮನೆಯವ್ರಿಗೋಸ್ಕರ ಅವರು ಬೇಕಾದಷ್ಟು ಮಾಡಿದ್ದಾರೆ. ನಾನು ನನ್ನ ಸ್ವಂತವಾಗಿ ಕೆಲಸ ಮಾಡ್ತಿದ್ದೀನಿ, ಗೌರವಯುತವಾಗಿ ಬದುಕ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಗಂಡನೇ. ಅವರಿಲ್ಲ ಅಂದರೆ ನಾನಿಲ್ಲ. ಅವ್ರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡೋಕ್ಕೆ ನನಗೆ ಮನಸ್ಸೇ ಬರ್ತಿಲ್ಲ. ನನ್ನ ತಂಗಿ ಏನಾದರೂ ಪ್ರೀತಿ ಮಾಡಲಿಲ್ಲ ಅಂದಿದ್ರೆ ನೀವು ಬಂದು ಮದುವೆ ಮಾಡಿಕೊಡಿ ಅಂತ ಕೇಳಿದರೆ ಈ ಜನ್ಮದಲ್ಲ ಯಾವ ಜನ್ಮದಲ್ಲೂ ನಿಮಗೆ ಮದುವೆ ಮಾಡಿಕೊಡ್ತಿರ್ಲಿಲ್ಲ. ಅದನ್ನು ಮೊದಲು ತಿಳ್ಕೊಳ್ಳಿ. ನನ್ನ ತಂಗಿ ನಿಮ್ಮನ್ನು ಪ್ರೀತಿ ಮಾಡಿಬಿಟ್ಟಿದ್ದಾಳೆ. ಅದು ಅಲ್ಲದೆ ಅಪ್ಪ ಇದ್ದಿದ್ರೆ ನಾನು ಅಂದ್ಕೊಂಡಾಗೆ ನನ್ನ ಮದುವೆ ಮಾಡ್ತಿದ್ರು ಅಂತ ಅವಳು ತುಂಬ ನೋವು ಪಡ್ತಿದ್ಲು, ಅದಕ್ಕೋಸ್ಕರ ಅಂತಾಳೆ. ನನ್ನ ತಂಗಿ ಅಪ್ಪ ಇಲ್ಲ ಅಂತ ಕೊರಗ್ತಾ ಇದ್ದಿದ್ದನ್ನ ನಾನು ಮೊದಲನೇ ಸಲ ನೋಡಿದ್ದು. ಅವಳು ಕೊರಗಬಾರ್ದು ಅಂತ ಖಂಡಿತ ಅವಳನ್ನ ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿದ್ರೆ ಅವಳು ಚೆನ್ನಾಗಿರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಮದುವೆಗೆ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ. ಇದನ್ನೆಲ್ಲ ತಿಳ್ಸೋಕೆ ಅಂತಾನೆ ನಾನು ನಿಮ್ಮನ್ನ ಇಲ್ಲಿಗೆ ಬರ ಕೇಳಿದ್ದು ಅಂತಾಳೆ ಮೀನಾ. ಆಗ ಅರುಣ್ ಹೇಳ್ತಾನೆ, ನೀವು ಕೋಪದಲ್ಲಿ ಹೀಗೆಲ್ಲ ಮಾತಾಡ್ತಿದ್ದೀರಾ, ನಾನು ನಿಜವಾಗ್ಲೂ ಕನಕನ ಪ್ರೀತಿ ಮಾಡ್ತಿದ್ದೀನಿ, ಅವಳಿಲ್ಲ ಅಂದರೆ ನನಗೆ ಲೈಫೇ ಇಲ್ಲ ಅಂತಾನೆ. ನೀವು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಅದು ತುಂಬ ಒಳ್ಳೆಯದು, ನೀವು ಕೆಲಸದಲ್ಲಿರಿ, ಇಲ್ಲದೆ ಹೋಗಿ, ಅದು ನಿಮಗೆ ಬಿಟ್ಟಿದ್ದು. ಆದರೆ ಅದೇ ರೀತಿ ಕನಕ ಜೊತೆ ಅಧಿಕಾರದಲ್ಲಿ ನಡ್ಕೋಬೋದು ಅಂತ ನೀವು ಅಂದ್ಕೊಳ್ಳೋ ಹಾಗಿಲ್ಲ. ಹಾಗೇನಾದರೂ ನೀವು ನಡ್ಕೊಂಡ್ರೆ ನಾನಂತೂ ಸುಮ್ಮನೆ ಇರೋಲ್ಲ. ಅವಳಿಗೆ ಒಳ್ಳೆ ಗಂಡ ಆಗಿರಬೇಕು, ಒಳ್ಳೆ ಜೀವನ ಕೊಡಬೇಕು, ಅವಳಿಗೋಸ್ಕರ ಎಲ್ಲದರಲ್ಲೂ ಆಧಾರವಾಗಿರಬೇಕು, ಅವಳನ್ನ ಚೆನ್ನಾಗಿ ನೋಡ್ಕೋತೀರಾ ಅಂತ ನಾನು ನಂಬಿದ್ದೀನಿ ಅಂತಾಳೆ. ಆಗ ಅರುಣ್, ಅದರಲ್ಲಿ ನಿಮ್ಗೆ ಯಾವ ಸಂದೇಹನೂ ಬೇಡ, ಕನಕನ ನನ್ನ ಜೀವ ಅಂದ್ಕೊಂಡಿದ್ದೀನಿ, ನಮ್ಮ ಕುಟುಂಬ ನಿಮ್ಮ ಕುಟುಂಬ ಎಲ್ಲ ಒಂದೇ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತಾನೆ. ಆಗ ಮೀನಾ, ನೀವು ಮದುವೆಗೆ ಎಲ್ಲ ಸಿದ್ಧತೆನೂ ಮಾಡ್ಕೊಳ್ಳಿ, ನನ್ನ ಗಂಡಂಗೆ ಗೊತ್ತಿಲ್ಲದೇನೆ ಈ ಮದುವೆ ಮಾಡ್ತಿದ್ದೀನಿ ಅಂತ ಕ್ಷಣ ಕ್ಷಣಕ್ಕೂ ನೆನೆಸ್ಕೊಂಡು ನೆನೆಸ್ಕೊಂಡು ನನಗೆ ನಾಚಿಕೆ ಆಗ್ತಿದೆ. ನನ್ನ ತಂಗಿಗೋಸ್ಕರ ನಾನು ಇದನ್ನೆಲ್ಲ ಮಾಡಬೇಕಾಗಿ ಬಂದಿದೆ. ಅದಕ್ಕೋಸ್ಕರ ನನ್ನ ಗಂಡನ ಮುಂದೆ ನಾನು ಗೆದ್ಬಿಟ್ಟೆ ಅಂತ ನೀವು ಅಂದ್ಕೊಳ್ಳೋ ಹಾಗಿಲ್ಲ. ಕನಕಗೋಸ್ಕರ ಈ ಮದುವೆಗೆ ನಾನು ಒಪ್ಕೊಂಡಿದ್ದೀನಿ. ನನ್ನ ಗಂಡನ ಮರ್ಯಾದೆಗೆ ಏನಾದರೂ ಒಂದು ಚೂರು ಕಳಂಕ ಬಂದರೆ ನಾನು ಯಾರು ಯಾರು ಅಂತನೂ ನೋಡಲ್ಲ. ಅದನ್ನು ನೀವು ಮೊದಲು ಮನಸ್ಸಲ್ಲಿ ಇಟ್ಕೊಳ್ಳಿ. ಹಾಗಂತ ಮೀನಾ ಅರುಣ್ಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.